K C S Madhyama YouTube ಚಾನಲ್ಗೆ ಸ್ವಾಗತ. ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿನಿಂದ ಕೊನೆವರೆಗೂ ತಪ್ಪದೆ ನೋಡಿ, ನೀಟಾಗಿ ಅರ್ಥ ಆಗುತ್ತೆ ಆತ್ಮೀಯರೇ. ಇವಾಗ ಮೊಬೈಲ್ನಲ್ಲಿ ಯೂಟ್ಯೂಬ್ ಚಾನಲ್ನ ಹೇಗೆ ಕ್ರಿಯೇಟ್ ಮಾಡೋದು ಎಂಬುದನ್ನು ತಿಳಿಸ್ಕೊಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ನೀವು ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡೋದಕ್ಕಿಂತ ಮುಂಚೆನಲ್ಲಿ ಮೊದಲು ಆಮ್ ಫಸ್ಟು ಜಿಮೇಲ್ I ಡಿಯನ್ನು ಕ್ರಿಯೇಟ್ ಮಾಡಬೇಕು. ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡೋದಕ್ಕಿಂತ ಮುಂಚೆನಲ್ಲಿ ಯೂಟ್ಯೂಬ್ ಚಾನಲ್ನ ಹೆಸರಿನಲ್ಲಿ ಜಿಮೇಲ್ I ಡಿನ ಕ್ರಿಯೇಟ್ ಮಾಡಬೇಕು. ಏಕೆಂದರೆ ನಿಮ್ಮದು ಮಂಜ್ ಮೊದಲು ಯಾವುದೇ ಜಿಮೇಲ್ I D ಇರಲಿ, ಆದರೆ ನೀವು ಯಾವ ಹೆಸರಿನಲ್ಲಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀರಾ ಆ ಯೂಟ್ಯೂಬ್ ಚಾನಲ್ನ ಆ ಹೆಸರಿನಲ್ಲಿ ಜಿಮೇಲ್ I ಡಿನ ಕ್ರಿಯೇಟ್ ಮಾಡಬೇಕು. ಇವಾಗ ಫಸ್ಟು ಮೊದಲು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದಕ್ಕಿಂತ ಮುಂಚೆನಲ್ಲಿ ಜಿ ಎಲ್ I ಡಿಯನ್ನು ಜಿಮೇಲ್ I ಡಿಯನ್ನು ಕ್ರಿಯೇಟ್ ಮಾಡೋಣ. ನೋಡಿ, ಇದು ಜಿಮೇಲ್ ಅಪ್ಲಿಕೇಶನ್ನ ಇದು ಮೇಲೆ ಕ್ಲಿಕ್ ಮಾಡೋಣ. ನೋಡಿ, ಹೀಗೆ ನೀವು ಮೊದಲು ಇರೋವಂಥ ಜಿಮೇಲ್ I ಡಿಯ ಸಿಂಬಲ್ ಬರುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಮಾಡಿದೆ ನೋಡಿ, ಮುಂಚೆಗಿರುವಂತಹ ಜಿಮೇಲ್ I ಡಿಗಳು ಬರ್ತವೆ. ನಿಮ್ಮದು ಜಿಮೇಲ್ I ಡಿಗಳು ಇಲ್ಲ ಅಂದರೆ ಇಲ್ಲೇ ಫಸ್ಟೇ ಬರುತ್ತೆ. ಈಗ ನಂದು ಹೆಚ್ಚಾಗಿ ಜಿಮೇಲ್ I D ಇರೋದ್ರಿಂದ ನೋಡಿ, ಇಷ್ಟು ಇದರಿಂದ ಕೆಳಗಡೆ ಇದೆ ನೋಡಿ, ಆ್ಯಡ್ ಎನದರ್ ಅಕೌಂಟ್ ಅಂತ, ಆ್ಯಡ್ ಅನದರ್ ಅಕೌಂಟ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಗೂಗಲ್ ಅಂತ, ಈ ಗೂಗಲ್ ಮೇಲೆ ಕ್ಲಿಕ್ ಮಾಡೋಣ. ಮಾಡಿದೆ ನೋಡಿ, ಇವಾಗ ಮೊಬೈಲ್ನ ಪಾಸ್ವರ್ಡ್ ಕೇಳ್ತಾ ಇದೆ. ನಾನು ಪಾಸ್ವರ್ಡ್ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ಈ ಕಡೆ ತೆಗೆದು ಪಾಸ್ವರ್ಡ್ ಹಾಕ್ತೀನಿ. ನೋಡಿ, ಹೀಗೆ ಪಾಸ್ವರ್ಡ್ ಹಾಕಿದ್ದೀನಿ. ನೋಡಿ, ಹೀಗೆ ಓಪನ್ ಆಗ್ತಾ ಇದೆ. ಈಗ ಓಪನ್ ಆಯಿತು ನೋಡಿ. ನೋಡಿ, ಇವಾಗ ಕ್ರಿಯೇಟ್ ಅಕೌಂಟ್ ಅಂತ ಇದೆ, ಕ್ರಿಯೇಟ್ ಅಕೌಂಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇದು ಫಾರ್ my personal use ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಇವಾಗ ಜಿಮೇಲ್ I ಡಿಯ ಆ ನೇಮು ಯಾವ ಹೆಸರಲ್ಲಿ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀರಾ ಅದೇ ಯೂಟ್ಯೂಬ್ ಚಾನಲ್ನ ಹೆಸರನ್ನೇ ಜಿಮೇಲ್ I ಡಿನಲ್ಲಿ ಸಹ ಮೆನ್ಷನ್ ಮಾಡಬೇಕು. ನೋಡಿ, ಇವಾಗ ನಾನಿವಾಗ ಸೃಜನ್ ಅಂತ ಜಿಮೇಲ್ I ಡಿನ ಕ್ರಿಯೇಟ್ ಮಾಡ್ತೀನಿ. ಯೂಟ್ಯೂಬ್ ಚಾನಲ್ನು ಸೃಜನ್ ಅಂತ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಸೃಜನ್ ಅಂತ ಹೆಸರಿಟ್ಕೊಂಡು ಅದರಲ್ಲಿ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಇದ್ದೀನಿ. ಹಾಗೆಯೇ ಸೃಜನ್ ಅಂತ ಜಿಮೇಲ್ I ಡಿನ ಕ್ರಿಯೇಟ್ ಮಾಡ್ತೀನಿ. ನೋಡಿ, ಇವಾಗ ಇವಾಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇವಾಗ ಡೇಟ್ ಆಫ್ ಬರ್ತ್ ಕೇಳ್ತಾ ಇದೆ. ನಾನು ಇವಾಗ ಡೇಟ್ ಆಫ್ ಬರ್ತ್ ಹಾಕಿ ನಿಮಗೆ ತೋರಿಸ್ತೀನಿ. ಈ ಕಡೆ ತೆಕ್ಕೊಂಡು ಡೇಟ್ ಆಫ್ ಬರ್ತ್ ಹಾಕ್ತೀನಿ ನಾನು. ನೋಡಿ, ಡೇಟ್ ಆಫ್ ಬರ್ತ್ ಹಾಕಿದ್ದೀನಿ. ಇವಾಗ ಜೆಂಡರ್ ಅಂತ ಕೇಳ್ತಾ ಇದೆ. ಮೇಲ್ಗಡೆ ಡೇಟ್ ಆಫ್ ಬರ್ತ್ ಹಾಕಿದ್ದೀನಿ. ಇವಾಗ ಜೆಂಡರ್ ಅಂತ ಕೇಳ್ತಾ ಇದೆ. ನೋಡಿ, ಇವಾಗ ಮೇಲ್ ಅಂತ ಕ್ಲಿಕ್ ಮಾಡ್ತೀನಿ. ಮೇಲ್ ಅಂತ ಕ್ಲಿಕ್ ಮಾಡಿದ ಮೇಲೆ ನೋಡಿ ನೆಕ್ಸ್ಟ್ ಅಂತ ಇದೆ. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಕ್ಲಿಕ್ ಮಾಡಿದ ಮೇಲೆ ನೋಡಿ ಈಗ ಬರ್ ನೋಡಿ ಹೀಗೆ ಬಂತು. ಸಾರಿ, ಇದು ಇದಾಯಿತು. ನೋಡಿ ಹೀಗೆ ಬಂತು. ಇವಾಗ ಜಿಮೇಲ್ ಅಡ್ರೆಸ್ ಅಂತ ಬರ್ತಾ ಇದೆ. ಜಿಮೇಲ್ ಅಡ್ರೆಸ್ ಬರ್ತಾ ಇದೆ. ನೋಡಿ, ಇವಾಗ ಜಿಮೇಲ್ ಅಡ್ರೆಸ್ ಹಾಕ್ತೀನಿ. ಹೇಗೆ ಹಾಕೋದು ಜಿಮೇಲ್ ಅಡ್ರೆಸ್ ಅಂದರೆ, ಅದೇ ಜಿಮೇಲ್ I D ನೋಡಿ, ಎಸ್ ನೋಡಿ ಇವಾಗ ನೆಕ್ಸ್ಟ್ ಅಂತ ಕೊಡ್ತೀನಿ. ಬರುತ್ತೆ ಇದ್ದರೆ ಬರುತ್ತಿಲ್ಲ, ಇಲ್ಲ ಅದು ಅದಿಲ್ಲ. ಇವಾಗ ನಾನು ಕೆಲವು ನಂಬರ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ನಂಬರ್ಸ್ಗಳನ್ನ ಆ್ಯಡ್ ಮಾಡ್ತೀನಿ. ಹೀಗೆ ನೋಡೋಣ, ಬರುತ್ತೆ ಹಿಂಗೆ ಓಪನ್ ಆಗುತ್ತೆ. ಹಿಂಗೆ ಇದಕ್ಕೂ ಓಪನ್ ಆಗಲ್ಲ. ಈಗ ಇನ್ನೊಂದು ನಂಬರ್ ನೋಡೋಣ, ಆ್ಯಡ್ ಮಾಡ್ತೀನಿ. ಅದಕ್ಕೂ ಏನಾರ ಓಪನ್ ಆಗುತ್ತೇನಾ? ಓಪನ್ ಆಗ್ತಾಯಿಲ್ಲ. ಹೀಗೆ ತಿರುಗಿ ಹಾಕ್ತೀನಿ. ಫೈವ್ ಒನ್ ಸೆವೆನ್ ಫೈವ್ ನೋಡೋಣ ಓಪನ್ ಆಗುತ್ತೇನಾ? ಇದಕ್ಕೂ ಓಪನ್ ಆಗ್ತಿಲ್ಲ. ತಿರುಗಿ ಇನ್ನೊಂದು ಸೆವೆನ್ ಫೈವ್ ಹಾಕಿದರೆ ಓಪನ್ ಆಗ್ಬೋದೇನು ನೋಡೋಣ. ಇದಕ್ಕೆ ಓಪನ್ ಆಯಿತು. ಹೀಗೆ ನೀವು ಓಪನ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಪಾಸ್ವರ್ಡ್ ಹಾಕಬೇಕು, ಸ್ಟ್ರಾಂಗ್ ಪಾಸ್ವರ್ಡು. ಈ ಪಾಸ್ವರ್ಡನ್ನ ಬರೆದಿಟ್ಕೋಬೇಕು. ನಿಮಗೆ ಎಲ್ಲ ಟೈಮ್ನಲ್ಲೂ ಬೇಕಾಗುತ್ತೆ. ಇದನ್ನು ನೀವು ಜಿಮೇಲ್ I D open ಮಾಡಲಿಕ್ಕೆ ನಿಮಗೆ ಬೇಕಾಗುತ್ತೆ. ಇದು ಸ್ಟ್ರಾ ಇದು ಪಾಸ್ವರ್ಡ್ನ ಸ್ಟ್ರಾಂಗಲ್ಲಿ ಹಾಕಬೇಕು. ಇದನ್ನು ಬರೆದಿಟ್ಕೋಬೇಕು, ಯಾಕೆಂದರೆ ಮರ್ತೋಗುತ್ತೆ. ಇದನ್ನು ಒಂದು ಯಾವ್ದಾದ್ರು ನೋಟ್ಬುಕ್ಸಲ್ಲಿ ನೀಟಾಗಿ ಬರೆದಿಟ್ಕೋಬೇಕು. ನಾನು ಈ ಕಡೆ ತೆಗೆದು ಜಿಮೇಲ್ I ಡಿನ ಫಸ್ಟಿಗೆ ನೋಡಿ, ನಾನು ಇವಾಗ ಫಸ್ಟ್ ಒಂದು ಸ್ವಲ್ಪ ತೋರಿಸ್ತೀನಿ, ಅಷ್ಟು ತೋರ್ಸೋಕ್ಕಾಗಲ್ಲ. ನೋಡಿ, ನನ್ನ ಹೆಸರಿನಲ್ಲೇ ತೋರಿಸ್ತೀನಿ.
ನೋಡಿ ಹೀಗೆ ಇನ್ನು ಉಳಿದಿದ್ದ ನಾನನ್ನು ನಾನು ಈ ಕಡೆ ತೆಗೆದು ಹಾಕಿ ನಿಮಗೆ ತೋರಿಸ್ತೀನಿ ಓಪನ್ ಆದಮೇಲೆ. ನೋಡಿ ಈಗ ಹಾಕಿ, ಸಾರಿ, ಈಗ ನೆಕ್ಸ್ಟ್ ಅಂತ ಕೊಡಬೇಕು. ನೋಡಿ ಇಲ್ಲಿ ನೆಕ್ಸ್ಟ್ ಅಂತ ಕೊಡ್ತೀನಿ. ಓಪನ್ ಆಯಿತು ನೋಡಿ, ನೋಡಿ ಓಪನ್ ಆಯಿತು. ಸೃಜನ್ ನೋಡಿ ಓಪನ್ ಆಯಿತು. ಇವಾಗ ನೆಕ್ಸ್ಟ್ ಅಂತ ಕೊಡ್ತೀನಿ. ನೋಡಿ ಇದನ್ನು ಇದು ಪ್ರೊಸೆಸರ್ ಓದ್ಕೊಂಡಂಗಿದ್ರೆ ಓದ್ಕೋಬೋದು. I agree ಅಂತ ಕೊಡ್ತೀನಿ. ನೋಡಿ ಓಪನ್ ಆಯಿತು. ಇವಾಗ ಜಿಮೇಲ್ I D symbol ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ ಇಲ್ಲಿ ಸೃಜನ್ ಅಂತ ಬಂದಿದೆ. ನೋಡಿ ನೋಡಿ ಇಲ್ಲಿ ಸೃಜನ್ ಅಂತ ಬಂದಿದೆ. ಈಗ ಹೀಗಿದಾಯಿತು. ಇದಾದಮೇಲೆ ಇವಾಗ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಕು. ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ ಯೂಟ್ಯೂಬ್ ಅಪ್ಲಿಕೇಶನ್ನ ಓಪನ್ ಮಾಡೋಣ. ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡ್ತೀನಿ. ನೋಡಿ ಕೆಳಗೆ ಯು ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಹೀಗೆ ಬರುತ್ತೆ. ಇದು ನಮ್ಮದು ಹಳೆ ಜಿಮೇಲ್ I D. ನೋಡಿ ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ ಸ್ವಿಚ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೋಡಿ ಕೆಳಗಡೆ ಜಿಮೇಲ್ I D ಇದೆ, ನೋಡಿ ಇದೆ ಈ ಥರ. ಇದನ್ನು ಇದರಲ್ಲಿ ಅದನ್ನು ಓಪನ್ ಮಾಡ್ಕೋಬೇಕು. ಅದನ್ನ ಇದನ್ನು ಓಪನ್ ಮಾಡ್ತೀನಿ. ನೋಡಿ ಇಲ್ಲಿ ಯು ಅಂತ ಇದೆಯಲ್ಲ, ತಿರುಗಿ ಹೀಗೆ ಥರ ಬರುತ್ತೆ, ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಇದನ್ನು ಇದನ್ನು ಯು ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಬೇಕು. ನೋಡಿ ಹೀಗೆ ಬರುತ್ತೆ. ಹೀಗೆ ಬಂದಮೇಲೆ ಕ್ರಿಯೇಟ್ ಚಾನಲ್ ಅಂತ ಇದೆ. ನೋಡಿ ಇಲ್ಲಿ ಕ್ರಿಯೇಟ್ ಚಾನಲ್ ಅಂತ ಇದೆ. ಇಲ್ಲಿ ಕ್ರಿಯೇಟ್ ಚಾನಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ರಿಯೇಟ್ ಚಾನಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡಿ ಇಲ್ಲಿ ಫೋಟೋನ ಆಡ್ ಮಾಡೋಕ್ಕೆ ಬರುತ್ತೆ. ನೋಡಿ ಇಲ್ಲಿ ಫೋಟೋ, ನೋಡಿ ಈಗ ಗ್ಯಾಲರಿ ಓಪನ್ ಆಗುತ್ತೆ. ಇದಕ್ಕೆ ಫೋಟೋ ಆಡ್ ಮಾಡ್ಬೋದು, ಇಲ್ಲ ನೀವು ಯಾವುದಾದ್ರೂ ಸಿಂಬಲ್ ಆಡ್ ಮಾಡ್ಬೋದು. ನಾನೀಗ ಮಾಡಲ್ಲ ಅದನ್ನು ಇವಾಗ ಸದ್ಯಕ್ಕೆ. ನೋಡಿ ಇಲ್ಲಿ ನೇಮ್, ನೀವು ಜಿಮೇಲ್ I D create ಮಾಡಿದ್ರಲ್ಲ, ಅದ್ರ ನೇಮ್ ಸೃಜನ್ ಅಂತ ಬರುತ್ತೆ. ನೋಡಿ ಹ್ಯಾಂಡಲ್ ಬಂದಿದೆ. ಈ ಹ್ಯಾಂಡಲ್ಲು ಈ ಹ್ಯಾಂಡಲ್ ಬೇಕಾದರೆ ಚೇಂಜ್ ಮಾಡ್ಕೊಳಂಗಿದ್ರೆ ಮಾಡ್ಕೋಬೋದು. ಚೇಂಜು ನೋಡಿ ಬೇರೆ. ಈಗ ನಾನು ಫೈವ್ ಅಂತ ಹಾಕ್ತೀನಿ, ನೋಡೋಣ ಬರುತ್ತೆ, ಇದ್ದರೆ ಬರುತ್ತೆ, ಇಲ್ಲ ಅದು ನೋಡಿ, ಕೊಟ್ಟು ನೋಡೋಣ, ಫೈವ್ ಹಾಕೋಣ. ಹಾಂ, ಇದೆ ನೋಡಿ. ಇಲ್ಲಿ ಸೇವ್ ಅಂತ ಕೊಡಬೇಕು, ಸೇವ್ ಅಂತ ಕೊಡಬೇಕು. ಆಯಿತು, ಸೇವ್ ಅಂತ ಕೊಟ್ಟ ಮೇಲೆ ಇವಾಗ ಕ್ರಿಯೇಟ್ ಚಾನಲ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಬೇಕು. ಇವಾಗ ನೋಡಿ, ಮತ್ತು ಪುನಃ ಯು ಅಂತ ಬರ್ತಾ ಇದೆ ನೋಡಿ. ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡಬೇಕು. ಕೆಳಗಡೆ ಸಿಂಬಲ್ ಕಾಣುತ್ತೆ, ಇದ್ರ ಮೇಲೆ ನೋಡಿ. ಇವಾಗ ವ್ಯೂ ಚಾನಲ್ ಅಂತ ಬಂದಿದೆ. ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಬೇಕು. ವ್ಯೂ ಚಾನಲ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ, ಇಲ್ಲಿ ಹೀಗೆ ಬರುತ್ತೆ ನೋಡಿ. Create short, YouTube upload video ಇದೆಲ್ಲ ಈ ಥರ ಬರುತ್ತೆ. ಇವಾಗ ನೋಡಿ, ಇಲ್ಲಿ ಪೆನ್ಸಿಲ್ ಮಾರ್ಕ್ ಕಾಣುತ್ತಲ್ಲ, ಈ ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು. ಪೆನ್ಸಿಲ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಹೀಗೆ ಬರುತ್ತೆ. ನೋಡಿ, ಆ ಜಿಮೇಲ್ I D create ಮಾಡಿದ್ವಲ್ಲ, ಅದರ ಹೆಸರೆಲ್ಲ ಇಲ್ಲಿ ಬಂದಿದೆ ನೋಡಿ ಆಲ್ರೆಡಿ. ಇಲ್ಲ ನೀವು ನೀವು ಬೇರೆ ಹೆಸರು ಏನಾದರೂ ಇಟ್ಕೊಳಂಗಿದ್ರೆ ಇಟ್ಕೋಬೋದು. ಆದರೆ ನೀವು ಜಿಮೇಲ್ I D ಏನು ಕ್ರಿಯೇಟ್ ಮಾಡಿದ್ರೆ ಅದೇ ಹೆಸರು ಇಟ್ಕೋಬೇಕು ಯೂಟ್ಯೂಬ್ ಚಾನಲ್ಗೆ. ನಾನು ಅದೇ ಹೆಸರು ಇಡ್ತಾಯಿದ್ದೀನಿ, ಸೃಜನ್. ಹ್ಯಾಂಡಲ್ಲು ನೋಡಿ ಫೈವ್ ಇದೆ. ಹ್ಯಾಂಡಲ್ ಬೇಕಾದ್ರೆ ಚೇಂಜ್ ಮಾಡ್ಕೊಳಂದ್ರೆ ಇಲ್ಲೂ ಚೇಂಜ್ ಮಾಡ್ಕೋಬೋದು, ನನಗೆ ಅದೇ ಇರಲಿ. You are ಎಲ್ಲು ಇಲ್ಲೂ ಇದನ್ನು ಚೇಂಜ್ ಮಾಡ್ಕೊಂಡಂಗೆ ಚೇಂಜ್ ಮಾಡ್ಕೋಬೋದು, ನನಗೆ ಅದೇ ಸಾಕು. ಇಲ್ಲಿ ಡಿಸ್ಕ್ರಿಪ್ಷನ್ನು ಏನು ಬೇಕಾದರೂ ಬರಿಬೋದು. ಇಲ್ಲಿ ಡಿಸ್ಕ್ರಿಪ್ಷನ್ ಕನ್ನಡದಾಗಲಿ ಇಂಗ್ಲೀಷ್ನಾಗಲಿ ಏನು ಬೇಕಾದರೂ ಬರಿಬೋದು ಬರಿಬೋದು ಬರಿಬೋದು. ನಾನೀಗ ಸುಮ್ಮನೆ ಏನೋ ಒಂದು ಬರಿತೀನಿ, ಈಗ ಅಷ್ಟು ಸಾಕು ಬರೀ. ನಾನು ಇದನ್ನೊಂದು ಬರೆದ್ಬಿಡ್ತೀನಿ, ಜಾಸ್ತಿ ಬರೆಯೋಕ್ಕೋಲ್ಲ. ಇಷ್ಟು ಬರೆದು ಸೇವ್ ಕೊಡ್ತೀನಿ. ಇದೆಲ್ಲ ಪೂರ್ತಿ ತುಂಬಿಸ್ಬೋದು, ನಾನು ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ಈಗ ಮಾಡ್ತಾಯಿದ್ದೀನಿ. ಸೇವ್ ಕೊಟ್ಟೆ, ಆಯಿತು. ಈ ಬಟನ್ ಇದೆಯಲ್ಲ, ಇದು ಹೀಗೆ ಇರಬೇಕು, ಈಗ ಆಫ್ ಆಗಿರಬಾರ್ದು, ಹೀಗೆ ಆನ್ ಆಗಿರಲಿ. ಇದು ಚಾನಲ್ ಆಯಿತು, ಚಾನಲ್ ಯೂಟ್ಯೂಬ್ ಚಾನಲ್ ಓಪನ್ ಆಯಿತು. ಓಕೆನಾ? ನೋಡಿ ಇಲ್ಲಿ ಫೋಟ್ ನೋಡಿ ಇಲ್ಲಿ ಫೋಟೋ ಇದು ಯಾವಾಗಾದರೂ ಮಾಡ್ಕೋಬೋದು, ಈಗಾದರೂ ಮಾಡ್ಬೋದು, ಯಾವಾಗಾದ್ರೂ ಮಾಡು. ನೋಡಿ ಇಲ್ಲಿ ಕ್ಲಿಕ್ ಮಾಡಿದರೆ ಇದೇ ಗ್ಯಾಲ್ರಿಗೆ ಹೋಗುತ್ತೆ, ಇಲ್ಲಿ ಫೋಟೋ ಹಾಕ್ಬೋದು. ಮತ್ತು ಇಲ್ಲಿ ಇದು ಬ್ಯಾನರು, ಈ ಬ್ಯಾನರ್ ಕ್ಲಿಕ್ ಮಾಡಿದರೆ ಇಲ್ಲಿ ಗ್ಯಾಲ್ರಿಗೆ ಹೋಗುತ್ತೆ. ಇಲ್ಲಿ ಬ್ಯಾನರ್ ಕ್ಲಿಕ್ ಮಾಡಿದ್ರೆ ನೋಡಿ ಈ ಗ್ಯಾಲ್ರಿಗೆ ಹೋಗುತ್ತೆ. ಇಲ್ಲಿ ಯಾವ್ದಾದ್ರು ಬ್ಯಾನರ್ನ ನೀವು ಕ್ರಿಯೇಟ್ ಮಾಡಿ ಹಾಕ್ಕೋಬೇಕು. ಬ್ಯಾನರ್ನ ಹೇಗೆ ಕ್ರಿಯೇಟ್ ಮಾಡೋದು, ಈಗ ಇಷ್ಟೇ ಇದೇ ಸೈಜಲ್ಲಿ ಬ್ಯಾನರ್ನ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದನ್ನು ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದಿ ತಿಳಿಸ್ಕೊಡ್ತೀನಿ. ಇದು ಹಾಗೆ ಇರಲಿ, ಈಗ ಇದು ಹಾಗೆ ಬಿಟ್ಬಿಡ್ತೀನಿ. ಬ್ಯಾನರ್ ಹೇಗೆ ಕ್ರಿಯೇಟ್ ಮಾಡೋದು, ಬ್ಯಾನರ್ ಯಾವ ಥರ ಮಾಡೋದು ಅನ್ನೋದನ್ನು ಇನ್ನೊಂದು ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಇಷ್ಟೇ, ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋದು ಇಷ್ಟೇ. ಇವಾಗ ಜಿಮೇಲ್ I ಡಿಯಿಂದ ಯೂಟ್ಯೂಬ್ ಚಾನಲ್ನ ಓಪನ್ ಆಗಿದೆ, ಯೂಟ್ಯೂಬ್ ಚಾನಲ್ ಸಂಪೂರ್ಣ ಓಪನ್ ಆಗಿದೆ. ಇವಾಗ ಇನ್ನು ಮುಂದೆ ಇರೋದು ಇದ್ರ ಪ್ರೊಸೆಸರು, ಇನ್ನು ಮುಂದೆ ಇರೋದನ್ನು ಸಾರಿ, ಇನ್ನು ಮುಂದೆ ಇರೋದನ್ನು ವಿಡಿಯೋದ ಟೂ ಟೂನಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಇನ್ನು ಹೇಗೆ ವಿಡಿಯೋ ಅಪ್ಲೋಡ್ ಮಾಡೋದು, ಅದ್ರ ಮಾನಿಟೈಸೇಷನ್ ಹೆಂಗೆ, ಎಲ್ಲದನ್ನು ಪ್ರತಿಯೊಂದು ವಿಡಿಯೋ ಟೂ, ವಿಡಿಯೋ ತ್ರೀನಲ್ಲಿ ತಿಳಿಸ್ಕೊಡ್ತೀನಿ ಆತ್ಮೀಯರೇ.